ಮಾನವತೆಯ ನಕ್ಷೆ ಮೇಲೆ ಉಜ್ವಲ ನಕ್ಷತ್ರ ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆ ಅವರ ಮಹಾನ್ ಜೀವನಯಾನ. ಶ್ರೀ ಸಾಯಿ ರಾಮ್ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆ ಅವರು ಇಂದು ಭಾರತ ಮಾತ್ರವಲ್ಲ, ಜಾಗತಿಕ ಮಟ್ಟದಲ್ಲೂ ಮಾನವೀಯ ಸೇವೆಯ ಮಾನದಂಡವನ್ನೇ ಸ್ಥಾಪಿಸಿರುವ ಮಹಾಪುರುಷರು. ಗಜೇಂದ್ರಗಡ ಎಂಬ ಸಣ್ಣ ಪಟ್ಟಣದಿಂದ ಆರಂಭವಾದ ಈ ಸಂತಸದ ಸದ್ಭಾವನೆಯ ಸೇವಾಮಯ ಜೀವನದ ಹಾದಿ ಇಡೀ ಸಮಾಜಕ್ಕೆ ಪ್ರೇರಣೆಯ ತಾರಾಗಣವಾಗಿದೆ. ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಶ್ರೀ ಸಾಯಿರಾಮ್ ದೇವಸ್ಥಾನ ಹಾಗೂ ಶ್ರೀ ದತ್ತಾತ್ರೇಯ ದೇವಸ್ಥಾನಗಳ ನಿರಂತರ ಅಭಿವೃದ್ಧಿ ಮತ್ತು ಶ್ರದ್ಧಾ ಕಾರ್ಯಾಚರಣೆಗಳಲ್ಲಿ ಅವರ ಹಿರಿದಾದ ಕೊಡುಗೆ ಇಂದು ಸಾವಿರಾರು ಭಕ್ತರಿಗೆ ಶ್ರದ್ಧೆಯ ತಾಣವಾಗಿದೆ. ಧಾರ್ಮಿಕ ಸೇವೆಯ ಜೊತೆಗೆ ಸಮಾಜಕ್ಕೆ ಶಾಂತಿ ಮತ್ತು ಏಕತೆಯ ಸಂದೇಶವನ್ನ ಹರಡಿದ ಮಹಾನ್ ಸಾಧಕ. ಆರೋಗ್ಯ ಕ್ಷೇತ್ರದಲ್ಲಿ ಅಮೂಲ್ಯ ಕೊಡುಗೆ ಸುಶ್ರುತ ಕ್ಲಿನಿಕ್, ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶ್ರೀ ಶುಶ್ರೂಷ ಆಯುರ್ವೇದಿಕ್ ಚಿಕಿತ್ಸಾಲಯ ಇವೆಲ್ಲ ಗಜೇಂದ್ರಗಢದಲ್ಲಿ ಸಾರ್ವಜನಿಕರಿಗೆ ಅಗ್ಗದ ದರದಲ್ಲಿ ಉತ್ತಮ ಆರೋಗ್ಯ ಸೇವೆಯನ್ನ ಒದಗಿಸಲು ಸ್ಥಾಪಿಸಲಾದ ಸಂಸ್ಥೆಗಳು. ಸಾವಿರಾರು ಬಡ ವ್ಯಕ್ತಿಗಳಿಗೆ ಉಚಿತ ಚಿಕಿತ್ಸೆ, ಔಷಧಿ, ವೈದ್ಯಕೀಯ ಸಲಹೆ ಈ ಕಾರ್ಯಗಳಿಂದ ಅವರ ಮಾನವೀಯತೆ ಸ್ಪಷ್ಟವಾಗುತ್ತದೆ. ಶೈಕ್ಷಣಿಕ ಕ್ರಾಂತಿಯ ಹರಿಕಾರ ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆ ಅವರು ಶಿಕ್ಷಣವನ್ನೇ ಬದುಕಿನ ಬೆಳಕಾಗಿ ಪರಿಗಣಿಸಿದ್ದು, ಅನೇಕ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆಯ ಮೂಲಕ ಅದು ಸಾಕ್ಷಾತ್ಕಾರವಾಗಿದೆ. Sai Datta School of Nursing, Sushruta Paramedical College, Samartha College of Pharmacy, Tarini Institute of Nursing, Taruni Institute of Allied Health Science ಇವುಗಳ ಮೂಲಕ ನೂರಾರು ವಿದ್ಯಾರ್ಥಿಗಳಿಗೆ ಉಜ್ವಲ ಭವಿಷ್ಯ ಕಟ್ಟಿಕೊಟ್ಟ ಹಿರಿತನವೇ ಇವರದೆಂದರೆ ತಪ್ಪಾಗಲಾರದು. ಆರ್ಥಿಕ ಮತ್ತು ಉದ್ಯಮ ಕ್ಷೇತ್ರದಲ್ಲಿ ತಮ್ಮ ಸಹಾಯ ಹಸ್ತವನ್ನ ನೀಡಿದ್ದಾರೆ. ಶ್ರೀ ಫಕೀರೇಶ್ವರ ಪೆಟ್ರೋಲಿಯಂ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದ ನಡಿಗೆಗೂ ಹಿಂಬಾಲಿಸಿ ಜ್ಯೋತಿ ಕೋಆಪರೇಟಿವ್ ಬ್ಯಾಂಕ್, ಶ್ರೀ ಜಗದಂಬ ಕೋಆಪರೇಟಿವ್ ಬ್ಯಾಂಕ್ ಮುಂತಾದ ಸಂಸ್ಥೆಗಳಲ್ಲಿ ನಿರ್ದೇಶಕರಾಗಿ ಸಮಾಜದ ಆರ್ಥಿಕ ಪ್ರಗತಿಗೆ ನೆರವಾಗಿದ್ದಾರೆ. ಮಾನವೀಯತೆ ಮತ್ತು ಪ್ರೇರಣಾದಾಯಕ ನಾಯಕತ್ವ ಡಾಕ್ಟರ್ ಜೀರೆ ಅವರು ರಾಜಕೀಯ ಆಸಕ್ತಿ ಇಲ್ಲದಿದ್ದರೂ ನೂರಾರು ಬಡ ಕುಟುಂಬಗಳ ಮಕ್ಕಳಿಗೆ ಶಿಕ್ಷಣ, ಉದ್ಯೋಗ, ಆರೋಗ್ಯದಲ್ಲಿ ಸಹಾಯ ಮಾಡಿ ಅವರ ಜೀವನವನ್ನ ಉಜ್ವಲಗೊಳಿಸಿದ್ದಾರೆ.
ತನು ಮನ ಧನದಿಂದ ಮಾಡಿದ ಈ ಧ್ಯೇಯ ಕಾರ್ಯಗಳು ಅವರಿಗೆ ಜೀವಂತ ದೇವರು ಎಂಬ ಬಿರುದನ್ನ ತಂದುಕೊಟ್ಟಿದೆ. ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆಯವರು ಇತರರಿಗೆ ಬೆನ್ನೆಲುಬಾಗಿ ಇದ್ದು ಜೀವನ ಬರೆದ ಮಹಾನ್ ವ್ಯಕ್ತಿತ್ವ. ಸಮಾಜ, ಧರ್ಮ, ಆರೋಗ್ಯ, ಶಿಕ್ಷಣ ಮತ್ತು ಮಾನವೀಯತೆಯ ಸರ್ವಾಂಗೀಣ ಕ್ಷೇತ್ರಗಳಲ್ಲಿ ಅವರು ಬಿತ್ತಿದ ಬೀಜಗಳು ಸಾವಿರಾರು ಜನರ ಬದುಕನ್ನ ಹಸಿರಾಗಿಸಿದೆ. ಇವರಂತಹ ನಾಯಕರು ಇಂದಿನ ಯುವ ಪೀಳಿಗೆಗೆ ಪ್ರೇರಣೆಯ ದೀಪಶಿಖೆಯಾಗಿ ಬೆಳಗುತ್ತಿದ್ದಾರೆ. ಸೇವೆಯೇ ಧರ್ಮ, ಮಾನವೀಯತೆಯೇ ಧ್ಯೇಯ ಎಂಬ ಸತ್ಯವನ್ನ ಜೀವನ ಪಾಠವನ್ನಾಗಿ ಮಾಡಿಕೊಂಡವರು ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆಯವರು. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಆರೋಗ್ಯ ಹಾಗೂ ಮಾಧ್ಯಮ ಕ್ಷೇತ್ರಗಳಲ್ಲಿ ಅಪಾರ ಸಾಧನೆ ಮಾಡಿದ ಮಹಾನ್ ನಾಯಕ ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆಯವರ ಸೇವೆಯ ಹಿಂದಿರುವ ಶಕ್ತಿ ಎಂದರೆ ಅವರ ಕುಟುಂಬದ ಸದಾ ಬೆಂಬಲ. ತಾಯಿ ಶ್ರೀಮತಿ ಶಾರದಾಬಾಯಿ, ಧರ್ಮಪತ್ನಿ ಶ್ರೀಮತಿ ರಾಧಾಬಾಯಿ, ಸಹೋದರರು ದತ್ತಾತ್ರೇಯ, ಡಾಕ್ಟರ್ ಗಿರೀಶ್ ಶಾಸ್ತ್ರಿಜಿ, ಡಾಕ್ಟರ್ ಶ್ರೀಮತಿ ಉಮಾ ಹಾಗೂ ಮಕ್ಕಳು doctor Shankar Shastriji, doctor Ashwini, doctor Manasi, doctor Anuga Atreya, ಅಕ್ಕನವರಾದ ಗಾಯತ್ರಿ ಇವರು ತಮ್ಮ ಪ್ರೀತಿಯ ಸಹಕಾರದೊಂದಿಗೆ ಈ ಸೇವೆಯ ಹಾದಿಗೆ ಬಲವಾಗಿದ್ದಾರೆ. ಈ ಕುಟುಂಬದ ಸಮರ್ಪಣೆಯಿಂದ ಉದಯೋನ್ಮುಖ ಯುವಕರ ಭವಿಷ್ಯ ಸ್ಪಷ್ಟವಾಗಿದೆ. ನಾಡಿನ ಸಮಸ್ತ ಜನತೆಗೆ, ಭಕ್ತರಿಗೆ, ಪ್ರಾಂಶುಪಾಲರಿಗೆ, ಬೋಧಕ ವರ್ಗದವರಿಗೆ, ವಿದ್ಯಾರ್ಥಿಗಳಿಗೆ, ಉದ್ಯೋಗಿಗಳಿಗೆ ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆ ಅವರು ಮತ್ತು ಅವರ ಕುಟುಂಬದಿಂದ ಹರ್ಷಭರಿತ ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆ, ಅಧ್ಯಕ್ಷರು, Shri Sairam trust committee Gajendragad, Shri Dattatreya trust committee Gajendragad, Shushrusha clinic Gajendragad, Sai Datta multi speciality ಆಸ್ಪತ್ರೆ ಗಜೇಂದ್ರಗಡ, ಶುಶ್ರೂಷ ಆಯುರ್ವೇದಿಕ್ ಚಿಕಿತ್ಸಾಲಯ Gajendragad, Sai Datta school of nursing Gajendragad, Sushruta paramedical college Gajendragad, Samartha college of pharmacy Gajendragad, Tarini institute of nursing Gajendragad, Tarini institute of allied health science Gajendragad, Shri Fakireshwara petroleum Gajendragad. ಆಡಳಿತ ವರ್ಗ, ಪ್ರಾಂಶುಪಾಲರು, ಬೋಧಕ ವರ್ಗ ಮತ್ತು ವಿದ್ಯಾರ್ಥಿಗಳು.